ನಾನು ಪ್ರಚಾರದಲ್ಲಿ ಹೇಳಿದ್ದೆ, ನಾನು ತಂದೆ ತಾಯಿ ಇಲ್ಲದೆ ಇರೋ ಹುಡುಗ, ಆಸ್ಪತ್ರೆಗೆ ಸೂಕ್ತ ಸಮಯಕ್ಕೆ ರೀಚ್ ಆಗೋಕ್ಕಾಗದೆ ನನ್ನ ತಂದೆ ತಾಯಿನ ಕಳ್ಕೊಂಡೆ. ಹಂಗೆ ಯಾರಿಗೂ ಆಗಬಾರ್ದು, ದಯವಿಟ್ಟು ನನ್ನನ್ನು ಆಶೀರ್ವದಿಸಿ, ನಿಮ್ಮ ಜೀವನ ಕಾಪಾಡ್ತೀನಿ ಅಂತ. ಅದಾದಮೇಲೆ ನಾನು 5 ಆ್ಯಂಬುಲೆನ್ಸ್ ಹಾಕಿದೆ. ನಂತರ ಡಿಮ್ಯಾಂಡ್ ಜಾಸ್ತಿ ಆಯಿತು, ಅದು 10 ಆ್ಯಂಬುಲೆನ್ಸ್ ಆಯಿತು. ಒಂದರಲ್ಲಿ ವೆಂಟಿಲೇಟ್ರ್ ಇದೆ, 24x7 ಇದು ಆಪ್ರೇಟ್ ಆಗುತ್ತೆ. ಮತ್ತು ಇದು ಹೆಂಗೆ ಸಿಸ್ಟಮ್ ಹೆಂಗೆ ಮೆಕ್ಯಾನಿಸಮ್ ವರ್ಕ್ ಆಗುತ್ತೆ ಅಂದರೆ, ಡೇ ಟೈಮಲ್ಲಿ ಏನಾದರೂ ಸಮಸ್ಯೆ ಆದಾಗ ಜನಕ್ಕೆ ಕನೆಕ್ಟಿವಿಟಿ ಇರುತ್ತೆ. ಬಟ್ ಲೇಟ್ ನೈಟ್ ಸಮಸ್ಯೆ ಆದಾಗ ಕಾಲ್ ಸೆಂಟ್ರಿಗೆ ನೈಟ್ ಶಿಫ್ಟಲ್ಲಿ ಇಬ್ಬರು ವರ್ಕ್ ಮಾಡ್ತಾರೆ ಬ್ಯಾಂಗ್ಳೂರು ಆಫೀಸಲ್ಲಿ. ನೀವು ಎಷ್ಟೊತ್ತಿನಲ್ಲಿ ಬೇಕಾದರೂ ಫೋನ್ ಮಾಡಿ, ಅವ್ರು ಲಿಫ್ಟ್ ಮಾಡಿ ನಮ್ಮ ಡ್ರೈವರ್ಸ್ಗೆ ಒಂದು ಮಾತಿದೆ, ಜಗವೆಲ್ಲ ಮಲಗಿರಲು ಅಮ್ಮ ಆ್ಯಂಬುಲೆನ್ಸ್ ಎದ್ದಿರುತ್ತದೆ ಅಂತ. ಪ್ರಪಂಚ ಮಲಗಿದ್ರು ನಮ್ಮ ಅಮ್ಮ ಆ್ಯಂಬುಲೆನ್ಸ್ ಎದ್ದಿರುತ್ತೆ, ಡ್ರೈವರ್ಸ್ ಎದ್ದಿರ್ತಾರೆ. ಇಷ್ಟು ಜನ ಡ್ರೈವರ್ಸು ಚಿಕ್ಕಬಳ್ಳಾಪುರದ ನನ್ನ ಗೃಹ ಕಚೇರಿ ಏನಿದೆ ಅಲ್ಲಿ ಉಳ್ಕೊತಾರೆ, ವೆಹಿಕಲ್ಸಲ್ಲಿ ಇರುತ್ತೆ. ಮತ್ತು ನಾನು ನಂದಿ ಹತ್ರ ಒಂದು ಹಾಕಿದ್ದೀನಿ, ಆ ಕಡೆ ಪೆರೇಸಂದ್ರದ ಹತ್ರ ಒಂದು ಇಟ್ಟಿರ್ತೀವಿ, ಈ ಕಡೆ ಮಂಚನಬೆಲೆ ಟೌನು ಈ ಕಡೆ ಇರುತ್ತೆ. ನೀವು ಸಪೋಸ್ ಈಗ ಯಾವುದೋ ಒಂದು ಪೆರೇಸಂದ್ರದ ನಿಯರ್ ಹಳ್ಳಿಯಲ್ಲಿ ಸಮಸ್ಯೆ ಆದರೆ ಒಂದು 8ರಿಂದ 12 ನಿಮಿಷದಲ್ಲಿ ನಾವು ರೀಚ್ ಆಗ್ತೀವಿ. ನೀವು ಬೇಕಾದ್ರೆ ರಿವ್ಯೂಸ್ ತೊಗೊಳ್ಳಿ, ಮ್ಯಾಕ್ಸಿಮಮ್ 15 ನಿಮಿಷ ನಾವು ಯಾವತ್ತೂ ದಾಟಿಲ್ಲ. ಮತ್ತು ಅವ್ರನ್ನ ನಮ್ಮ ಇವರು ಬೇಸಿಕ್ ಏಡ್ ಎಲ್ಲಿ ಕರ್ಕೊಂಡು ಹೋಗ್ಬೇಕು ಏನು, ಈ ಡಿಸಿಷನ್ನು ಭಾಳ ಮುಖ್ಯ. ಹಾರ್ಟ್ ಅಟ್ಯಾಕ್ ಆಗಿರೋ ಪೇಷಂಟ್ನ ಫಸ್ಟ್ ಇಲ್ಲಿ ಕರ್ಕೊಂಬಂದು ಒಪಿನಿಯನ್ ತೊಗೊಂಡು ಈ ಥರ 2000ಕ್ಕೂ ಹೆಚ್ಚು ಜನನ ಕಾಪಾಡಿದ್ದೀವಿ ಅನ್ನೋ ಇದಿದೆ. ಮತ್ತು ಭಾಳಷ್ಟು ಜನ ಕೆಲವು ಪಾಯ್ಸನ್ ಕೇಸಸ್, ಮೊನ್ನೆ ಒಂದಾಯಿತು, ಒಂದು ಮಗು ಅಲ್ಯೂಮಿನಿಯಂ ಫಾಸ್ಫೇಟ್ ತೊಗೊಂಡ್ಬಿಟ್ಟಿತ್ತು, ಪಲ್ಸ್ ಎಲ್ಲ ಬಿದ್ದೋಗಿತ್ತು, ಯಾವುದೇ ಕಾರಣಕ್ಕೆ ಬದುಕಲ್ಲ ಅನ್ನೋ ಪರಿಸ್ಥಿತಿ. ನಮ್ಮ ಹುಡುಗರು 10 ನಿಮಿಷಕ್ಕೆ ಹೋಗಿ, ಬಟ್ ಎಲ್ಲಿಗೆ ಎತ್ಕೊಂಡು ಹೋಗೋದು? ಇಮಿಡಿಯೇಟಾಗಿ ಬೋರಿಂಗಲ್ಲಿ ಡಾಕ್ಟರ್ಗಳನ್ನ ಮಾತಾಡಿ, ರಾತ್ರಿ ಡಾಕ್ಟರ್ಸ್ ಎಲ್ಲ ಬಂದು ಆ ಮಗು ಈಗ ಕಂಡೀಷನ್ ಸ್ಟೇಬಲ್ ಆಗಿದೆ. ರಾಮಪಟ್ಟಣದಲ್ಲಿ ಒಬ್ಬ ಹುಡುಗನ ರಾಡ್ ಈ ಕಡೆ ದೂರಿ ಆ ಕಡೆ ಬಂತು, ಆ ಹುಡುಗನಿಗೆ ರಾತ್ರಿ 2 ಗಂಟೆಯಲ್ಲಿ ಆಪ್ರೇಷನ್ ಮಾಡಿಸಿದ್ವಿ. ಇದಕ್ಕೆಲ್ಲ ಬೆಲೆ ಕಟ್ಟೋಕ್ಕಾಗತ್ತಾ? ಮತ್ತು ಅಮ್ಮ ಆ್ಯಂಬುಲೆನ್ಸಲ್ಲಿ ನಮ್ಮ ಹುಡುಗರು ಯಾರೇ ಆಗಲಿ ಟಿಪ್ಸ್ ತೊಗೊಳ್ಳಲ್ಲ, ಅವ್ರು ಪ್ರೀತಿಯಿಂದ ಕೊಟ್ಟರು ನಮ್ಮ ಹುಡುಗರು ದುಡ್ಡು ಮುಟ್ಟಲ್ಲ. ನಾವು ಪ್ರಾಮಾಣಿಕವಾಗಿ ಮಾಡ್ತಿದ್ವಿ. ಈ ಆ್ಯಂಬುಲೆನ್ಸ್ ವಿಶೇಷ ಏನು ಅಂದರೆ, ಬೇರೆ ಕಡೆ ಏನು ಮಾಡ್ತಾರೆ ಸರ್, ಒಂದು ಆ್ಯಂಬುಲೆನ್ಸ್ ತೊಗೊಂಡು ಗೌರ್ಮೆಂಟಿಗೆ ಕೊಟ್ಟುಬಿಡ್ತಾರೆ. ಈ ಆ್ಯಂಬುಲೆನ್ಸ್ ಹಂಗಲ್ಲ, ಡ್ರೈವರ್ ಸ್ಯಾಲ್ರಿ ನಂದು, ಊಟ ತಿಂಡಿ ನಂದು, ಅದಕ್ಕೆ ಡೀಸೆಲ್ ನಂದು, ಮೇಂಟೆನೆನ್ಸ್ ನಂದು, ಖರ್ಚು. ಸ್ಟಾರ್ಟಿಂಗಲ್ಲಿ ನಾನು 2-3 ಲಕ್ಷ ಖರ್ಚು ಬರುತ್ತೆ ಅಂದ್ಕೊಂಡು ಸ್ಟಾರ್ಟ್ ಮಾಡಿದೆ, ಅದು ಇವತ್ತು 10 ಲಕ್ಷ ದಾಟ್ತಿದೆ ತಿಂಗಳಿಗೆ. ಆದರೂ ನನ್ನ ದುಡಿಮೆನೆಲ್ಲ ಅದಕ್ಕೆ ಖರ್ಚು ಮಾಡ್ತಿದ್ದೀನಿ. ನಂತರ ನಾನು ನನ್ನ ತಾಯಂದ್ರಿಗೆ ನನ್ನ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅರ್ಶಿನ ಕುಂಕುಮ ಕೊಟ್ಟೆ. ಈಗ ದೀಪಾವಳಿಗೆ 20,000 ಮಕ್ಳಿಗೆ ಬಟ್ಟೆ ಕೊಡ್ತಿದ್ದೀನಿ. SSLC ಅವ್ರಿಗೆ ಸ್ಕಾಲರ್ಶಿಪ್ ಕೊಡ್ತೀನಿ. ಇದು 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 ನಿರಂತರವಾಗಿ ಮುಂದುವರಿಯುತ್ತೆ. ಇದೇನೋ ಆಗಕ್ಕಲ್ಲ, ಮೊನ್ನೆ ಆಗಿರೋದಕ್ಕೆ.
ಈ ಆಂಬುಲೆನ್ಸ್ ಯಾಕೆ ಮಾಡಿದ್ದು ಸರ್? ಯಾರ ಹೆಸರಲ್ಲಿ ಮಾಡಿದ್ದು?
ಸರ್, ನನ್ನ ತಾಯಿ ಹೆಸರಲ್ಲಿ, ನನ್ನ ತಾಯಿ ಹೆಸರು ಮಂಜುಳಾ ಅಂತ. ನಮ್ಮಮ್ಮ ಹೆಸರಲ್ಲಿ ಈಗ ಒಂದು ಮೆಡಿಕಲ್ ಕಾಲೇಜ್ ಮಾಡ್ತಾಯಿದ್ದೀನಿ. ಆ ಮೆಡಿಕಲ್ ಕಾಲೇಜ್ಗೆ ಒಂದು ವಿಶೇಷತೆ ಇದೆ, ಅದು ಅನೌನ್ಸ್ ಮಾಡ್ತೀನಿ ಪರ್ಮಿಷನ್ ಬಂದಮೇಲೆ. ಮಂಜುಳಾ ಅಂತ ನನ್ನ ತಾಯಿ, ಅವ್ರ ಹೆಸರಲ್ಲಿ ಮಾಡ್ತೀನಿ. ನನಗೆ ಚುನಾವಣೆಗಿಂತ ಮುಂಚೆ ಭಾಳಷ್ಟು ಜನ ಟೀಕ್ಸಿದ್ರು, ಪ್ರದೀಪ್ ಅವರೇ ನಿಮ್ಮ ತಂದೆ ತಾಯಿ ಹಾಸ್ಪಿಟ್ಲಲ್ಲಿ ತೀರೋದ್ರ, ದಾರಿ ಮಧ್ಯೆ ತೀರೋದ್ರ ಅಂತ.
ಅಂಥವ್ರಿಗೆಲ್ಲ ಉತ್ತರ ಕೊಡ್ಬೇಕು. ನಾನು ನೂರಾರು ಜೀವಗಳನ್ನ, ನಾನು ಇವತ್ತು ಹೇಳ್ತೀನಿ, ನಾನು ಎಷ್ಟು ಜನ ಜೀವಗಳನ್ನ ಕಾಪಾಡಿದ್ದೀನಿ ಅಂತ ಲಿಸ್ಟ್ ಪಬ್ಲಿಷ್ ಮಾಡ್ತೀನಿ. ಯಾಕೆಂದರೆ ಪೇಷಂಟ್ಸ್ ಡೀಟೇಲ್ಸ್ ಐಡೆಂಟಿಟಿ ಇರೋದ್ರಿಂದ ನಾನು ಅವ್ರ ಒಪ್ಪಿಗೆ ತೊಗೊಂಡೇ ಪಬ್ಲಿಷ್ ಮಾಡ್ತೀನಿ. ಬಟ್ ನಾನು ಎಷ್ಟು ಜನ ಯಾವ್ಯಾವ ಕಾರಣಕ್ಕೆ ಅನ್ನೋದು ನಾನು ಡೀಟೇಲ್ಸ್ ಶೇರ್ ಮಾಡ್ತೀನಿ.
ಈ ಕಡೆ ಬರೋಣ ಬಾಣ ಈ ಕಡೆ ನೀನು.
ಸಂವಿಧಾನದಲ್ಲಿ MLCಗಳು ವೋಟ್ ಹಾಕ್ಬೋದು ಅನ್ನೋದು ಪೀಪಲ್ ರೆಪ್ರೆಸೆಂಟೇಷನ್ ಆ್ಯಕ್ಟಲ್ಲಿದೆ. ಅವ್ರು ಏನು ಕೇಳಿದ್ದಾರೆ, ಹೈಕೋರ್ಟಿಂದ ಅವ್ರು ಏನಂತ ತರಬೇಕಾಗಿತ್ತು, ಓಟೆ ಹಾಕ್ಸ್ಬೇಡಿ ಅಂತ ಸ್ಟೇ ತರಬೇಕಾಗಿತ್ತು. ಆದರೆ ಅಲ್ಲಿ ಏನಿದೆ, ಓಟ್ ಹಾಕ್ಸಿ ಸೀಲ್ಡ್ ಕವರಲ್ಲಿರಿ. ಅದರ ಅರ್ಥ ಏನು, MLCಗಳು ಓಟ್ ಹಾಕ್ಬೋದು ಅಂತ ತಾನೆ. ಅದ್ರ ಕೌಂಟಿಂಗು ಫರ್ದರ್ ತಗೊಳ್ಳಿ ಅಂತ ಅವ್ರಿಗೇನಾಗಿದೆ, ಸಂಸದರಿಗೆ ಭಯ ಬಂದ್ಬಿಟ್ಟಿದೆ. ಆಯ್ತಪ್ಪ, ಸೀಲ್ಡ್ ಕವರಲ್ಲೇ ಇಡ್ತೀವಿ ಅವ್ರ ಓಟ್ನ, ಒಂದು ವಾರಕ್ಕೆ ಜಡ್ಜ್ಮೆಂಟ್ ಆಗುತ್ತೆ, ಆಗಲಿ ನೋಡೋಣ. ಈಗ ಹೈಕೋರ್ಟ್ ಡೈರೆಕ್ಷನ್ ಪ್ರಕಾರ ಇವತ್ತು ರಿಸಲ್ಟ್ ನಿಮಗೆ ಇರೋ ಕೌನ್ಸಿಲರ್ಸಲ್ಲಿ ಈಗ 33 ಜನ ಇದ್ದೀವಿ. MPದೊಂದು, ನಂದೊಂದು, ಅವ್ರು 31, 33. ಈ 33ರಲ್ಲಿ ಕೌಂಟ್ ಮಾಡಿ MLC 2 ನಮಗೆ ಬಂದೇ ಬರುತ್ತೆ. ನಮಗೂ ಈಗ ನಿನ್ನೆನ ಅವ್ರು ತರಬೇಕಾಗಿತ್ತು, MLC vote ಹಾಕಂಗೆ ಇಲ್ಲ ಅಂತ. ಲಾಸ್ಟ್ ಟೈಮ್ YA Narayana Swamy ಅವ್ರದ್ದು ರಾತ್ರೋರಾತ್ರಿ ಸೇರಿಸಿದ್ಯಾರಂತೆ ಅಂತ ಕಿತ್ತೋಗಿರೋ ಐಡಿಯಾಗಳು ನಮಗೆ ಕೊಟ್ಟಿದ್ಯಾರಂತೆ ಅಲ್ವಾ? ಕೊಟ್ಟಿದ್ದೆ ಸಂಸದರು ತಾನೇ. ನನಗೆ ಲಾಸ್ಟ್ ಟೈಮು ಏರ್ಪೋರ್ಟಲ್ಲಿ ಇವರು ಪೊಲೀಸ್ ಬೆಟಾಲಿಯನ್ ಹಾಕಿ ಕೌನ್ಸಿಲರ್ಗಳನ್ನ ಕರ್ಕೊಂಬಂದರು. ಇವತ್ತು ಪಾಪ ರಾತ್ರಿ ಓಡೋಗ್ತಿದ್ದಾರೆ, ಬೇಗ ಬೇಗ ಓಡೋಗ್ತಿದ್ದಾರೆ. ಸೆಕ್ಯೂರಿಟಿ, ಗನ್ ಮ್ಯಾನು. ನೋಡಿ, ನಮ್ದೊಂದು ಆಡಂಬರ ಇದೆಯಾ? ಯಾರಾದರೂ ಕೌನ್ಸಿಲರ್ಗಳು ತಂದು ಇಳಿಸಿದ್ನ ನಾನು ಆರಾಮಾಗಿ ಬಂದಿಲ್ವಾ? ಅವ್ರು ಇನ್ನೂ ಅಲ್ಲಿ ಕಾವಲು ಕಾಯ್ತಾ ಇದ್ದಾರೆ, ಕಾವಲು ಕಾಯ್ತಾ ಇದ್ದಾರೆ ಹೋಟ್ಲ್ ಹತ್ರ. ಒಂದೊಂದು ಕೌನ್ಸಿಲರ್ನು ಕಾದು ಇದಿಡು. ನನಗೆ ನನ್ನ ಕೌನ್ಸಿಲರ್ಸ್ ಮೇಲೆ ನಂಬಿಕೆ ಇದೆ, ಅವ್ರಿಗೆ ನಂಬಿಕೆ ಇಲ್ಲ. ನಾನು ಯಾರೋ ತಪ್ಪು ಮಾಡಿದಾಗ, ನಾನು ಈ ತಾಲೂಕಿನ ದಣಿರಿ, ತಪ್ಪು ಮಾಡಿದಾಗ ನಾನು ಪ್ರಶ್ನೆ ಮಾಡ್ತೀನಿ, ಆದರೆ ವಿಶ್ವಾಸದಲ್ಲಿ ಇಟ್ಕೊಂಡಿದ್ದೀನಿ. ನೋಡೋಣ, ಇವತ್ತು ಸಂಸದರ ನಾನಾ 1:30ಗೆ ಡಿಸೈಡ್ ಆಗುತ್ತೆ.
ಕಾಂಗ್ರೆಸ್ ಅಧಿಕಾರ ಸರ್ಕಾರ ಇದೆ ಅನ್ನೋ ಕಾರಣಕ್ಕೆ ಅಧಿಕಾರ ದುರ್ಬಳಕೆ ಮಾಡ್ಕೊಂಡು ಏನ್ ಬೇಕಾದ್ರೂ ಮಾಡ್ತಾರೆ ಅನ್ನೋ.
Sir, DCM.
ಲಾಸ್ಟ್ ಟೈಮ್ ನೀವು ನೋಡಿದ್ದೀರಾ, ಪೊಲೀಸವ್ರನ್ನೆಲ್ಲ ಕಳಿಸಿದ್ರು. ನಾನು ಪೊಲೀಸವ್ರನ್ನ ಕಳಿಸಿರೋದು ಒಂದು ನಿದರ್ಶನ ಇದೆಯಾ? ನೋಡಿ, ಪಾಪ ಪೊಲೀಸವರೆಲ್ಲ ಇಲ್ಲೇ ಇದ್ದಾರೆ. ಅವ್ರು ರಾತ್ರಿ ಗಣೇಶ ವಿಸರ್ಜನೆಗೆ ಸೆಕ್ಯೂರಿಟಿ ಕೊಟ್ಟಿದ್ದಾರೆ. ಸರ್, ಅವ್ರ ಕೌನ್ಸಿಲರ್ಸ್ ಮೇಲೆ ನಂಬಿಕೆ ಇದ್ದರೆ ಸರ್, ಅವ್ರು ಕಿಡ್ನಾಪ್ ಮಾಡಿರೋದು ನಮ್ಮ ಕೌನ್ಸಿಲರ್ಸ್ನ ಸರ್. ಕಾಂಗ್ರೆಸ್ 5 ಜನ ಕರ್ಕೊಂಡೋಗಿ ನಾವು ಕಿಡ್ನಾಪ್ ಮಾಡ್ತೀವಿ ಅಂತ ಹೆದರ್ತಾರಲ್ಲ. ಅವರು ಬಸ್ಸಲ್ಲಿ ಕೂರಿಸಿದ್ದ 5 ಜನ ಕೌನ್ಸಿಲರ್ಸ್ ಯಾವ ಪಾರ್ಟಿಯಲ್ಲಿ ಗೆದ್ದವರು? ನಮ್ಮ ಪಾರ್ಟಿಯಲ್ಲಿ ತಾನೆ. ಸೊ ನಡೀಲಿ ನೋಡೋಣ, ಸಂಸದರು ಭಾಳ ಕಾನ್ಫಿಡೆನ್ಸ್ ಆಗಿದ್ದಾರೆ. 1:30ಗೆ ನೋಡೋಣ ಏನಾಗುತ್ತೆ.